ಆ ಎಲ್ಲ ಜನ ನಮ್ಮ ಪೊಲೀಸ್ ಕುಟುಂಬ ಇದ್ದಂಗೆ ಸರ್. ಈ ಒಂದು ವಿಶೇಷತೆ, ನಾವೆಲ್ಲಿಯೂ ಯಾವುದೇ ಒಂದು ಕೆಟ್ಟ ಘಟನೆ ನಡೆದೂ ಕೂಡ ಸರ್ ಹಿಂಗೆ ಘಟನೆ ನಡೆಯಕತ್ತದ ಅಂತಂದು ಹೇಳಿ ಈ ಇಲ್ಲಿ ಕೂಡಿದಂಥ ಜನ ಹೇಳ್ತಾರೆ ಸರ್. ಇನ್ನೊಂದು, ಯಾಕಂದ್ರೆ ಇಲ್ಲಿ ಶಾಂತಿಯನ್ನು ಬಯಸುವಂತಹ ಜನ ಇದೆ. ಬಟ್ ನಾವು ಹೋಗುವಾಗ ಸ್ವಲ್ಪ ಲೇಟ್ ಆದಾಗ ಅಲ್ಲಿ ಘಟನೆ ಆಗೋದಂತೂ ಸಂಭವ. ಇನ್ನೊಂದು ವಿಶೇಷತೆ, ಈ ಬಕ್ರೀದ್ ಹಬ್ಬಕ್ಕೆ ಸೊ ಟೋಟಲ್ ಹನ್ನೊಂದು ಪ್ಲೇಸ್ ನಾವು ಈ laxmeshwarದಲ್ಲಿ ನಲವತ್ತು ಹಳ್ಳಿ ಬಂದ್ಬಿಡುತ್ತೆ ನಮ್ಮ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ. ಒಟ್ಟು ಹನ್ನೊಂದು ಸ್ಥಳಗಳಲ್ಲಿ ಪ್ರಾರ್ಥನಾ ಸ್ಥಳಗಳಂತ ನಾವು ಐಡೆಂಟಿಫೈ ಮಾಡಿದ್ದೀವಿ. ಅಲ್ಲದೆ ನಮ್ಗೆ ಹನ್ನೆರಡು ಜನ ಹೋಮ್ಗಾರ್ಡನ್ನು ನಮ್ಮ ಎಸ್ ಪಿ ಆಫೀಸಿಂದ, ನಮ್ಮ ಸಾಹೇಬರಿಂದ ಅದು ಅಲಾಟ್ ಆಗಿದೆ. ಆಮೇಲೆ ಐದು ಜನ ಹೋಮ್ಗಾರ್ಡ್ ನಮ್ಮ ಸ್ಟೇಷನ್ ವತಿಯಿಂದ ಒಂದು ಡಿ ಆರ್ ಪಾರ್ಟಿ ಇದೆ. ಅಲ್ಲದೆ ನಾವು ಈಗ ಎರಡು ಚೆಕ್ ಪೋಸ್ಟನ್ನು ಸಹಿತ ಹಾಕಿದ್ದೀವಿ ಸರ್ ಇಲ್ಲಿ. ಇಷ್ಟು ಅಲ್ಲದೆ ನಮ್ಮ ಸಿಬ್ಬಂದಿಗಳನ್ನ ಹಿಡ್ಕೊಂಡು ನಾವು ಏನು ನಾವು ಬಂದೋಬಸ್ತ್ ತಮ್ಮ ಹಬ್ಬಕ್ಕೆ ಏನು ಕೊಡಬೇಕು ಅಥವಾ ಎಲ್ಲ ಹಬ್ಬಗಳಿಗೆ ನಾವೇನು ಕೊಡ್ತೀವಿ, ಅದೇ ರೀತಿ ಎಲ್ಲ ಹಬ್ಬಗಳಿಗೆ ಹನ್ನೆರಡು ತಿಂಗಳು ಹನ್ನೆರಡು ಹಬ್ಬ ಅಂತ ಏನು ಹೇಳಿದೆ ಅವಾಗ ಎಲ್ಲಕ್ಕೂ ಒಂದು ಕೊಡ್ತಕ್ಕ ಬಂದಿದ್ದೀವಿ. ಇನ್ನೊಂದು ವಿಶೇಷತೆ, ಹತ್ತನೇ ಶತಮಾನದಲ್ಲಿ ಪಂಪ ಒಂದು ಮಾತನ್ನು ಹೇಳ್ತಾನೆ, ಮನುಷ್ಯ ಜಾತಿ ತಾನೊಂದೇ ಒಲಂ ಅಂತೇಳಿ. ನಾ ಪಿ ಎಸ್ ಐ ಸೆಲೆಕ್ಷನ್ ಆಗುವಾಗ ನಮ್ಮ ಕಾಸ್ಟು ಮತ್ತು ಇನ್ಕಮ್ ಎಲ್ಲ ಕೇಳಿದಾಗ ಅಲ್ಲಿ ಹಿಂದೂ ಅಂತ ಮೆನ್ಷನ್ ಮಾಡ್ತೀವಿ. ಅವಲ್ ಕೊಲಿಮ ತೊಯ್ಯಬ್ ಲಾ ಇಲಾ ಇಲ್ಲಲ್ಲಾಹು ಮೊಹಮ್ಮದ್ ರಸೂಲುಲ್ಲಾಹಿ ಅಂತ ಹೇಳಿ.